ಕೀರ್ತನೆಗಳು ತೊಂಬತ್ತ ಆರನೇ ಕೀರ್ತನೆ ನಾಲ್ಕನೇ ವಚನದಲ್ಲಿ ಬರೆದಿರುವ ಪ್ರಕಾರ, ನನ್ನ ದೇವರು ದೊಡ್ಡವನು, ಬಹಳವಾಗಿ ಸ್ತುತ್ಯನು ಆಗಿದ್ದಾನೆ. ನನ್ನ ದೇವರು ದೊಡ್ಡವನು. ನಾನು ಆರಾಧಿಸುವಂಥ ದೇವರು ದೊಡ್ಡವನು. ನಾನು ಪ್ರತಿನಿತ್ಯ ಸ್ತುತಿಸುವ ದೇವರು ದೊಡ್ಡವನು. ನಾನು ಪ್ರತಿದಿನ ಕೂಗುವ ನನ್ನ ದೇವರು ದೊಡ್ಡವನು. ನಾನು ಪ್ರತಿದಿನ ಮುಂಜಾನೆ ನೋಡುವ ಮುಖವು ದೊಡ್ಡವನಾಗಿದ್ದಾನೆ. ಆ ದೊಡ್ಡವನ ದಾಂತ ದೇವರು, ಆ ದೊಡ್ಡವನಾದಂಥ ಆ ರಕ್ಷಕನು ನಿನ್ನ ಜೀವಿತದಲ್ಲಿ ಅದ್ಭುತಗಳು ಮಾಡುವನು. ನನ್ನ ದೇವರು ದೊಡ್ಡವನು, ಆತನ ಮುಂದೆ ಎಲ್ಲವೂ ಕ್ಷಣಿಕ, ಎಲ್ಲವೂ ಶೂನ್ಯ, ಎಲ್ಲವೂ ಈಗ ಏನೂ ಅಲ್ಲದ್ದಾಗಿದೆ. ಈ ದಿನ ಆ ದೊಡ್ಡವನಾದ ದೇವರನ್ನು ಆರಾಧಿಸು. ನಿನ್ನ ಪರಿಸ್ಥಿತಿ ಎಂಥದ್ದೇ ಆಗಿರಲಿ, ನಿನ್ನ ಸ್ಥಿತಿ ಯಾವುದೇ ಆಗಿರಲಿ, ನಿನ್ನ ಕಷ್ಟ ಯಾವುದೇ ಆಗಿರಲಿ, ನಿನ್ನ ಚಿಂತೆ ಯಾವುದೇ ಆಗಿರಲಿ, ಭಯಪಡಬೇಡ. ನನ್ನ ದೊಡ್ಡ ದೇವರ ಕೈ ಕೊಡು, ಆ ನನ್ನ ದೊಡ್ಡ ಸೃಷ್ಟಿಕರ್ತನ ಕೈ ಕೊಡು, ನನ್ನ ದೊಡ್ಡ ಜೀವಸ್ವರೂಪನಾದ ದೇವರ ಕೈ ಕೊಡು. ಎಲ್ಲವುಗಳನ್ನು ಸರಿಪಡಿಸಿ ನಿನ್ನ ಜೀವಿತವನ್ನು ಸಂತೋಷಕರವಾಗಿ ನಡೆಸ್ತಾನೆ, ಆಶೀರ್ವಾದಕರವಾಗಿ ನಡೆಸ್ತಾನೆ, ಅದ್ಭುತಕರವಾಗಿ ನಡೆಸ್ತಾನೆ. ನನ್ನ ದೇವರು ದೊಡ್ಡವನು, ಆತನ ಮುಂದೆ ಯಾವುದೂ ನಿಲ್ಲಲು ಸಾಧ್ಯವಿಲ್ಲ. ಆ ದೊಡ್ಡ ದೇವರ ಬಳಿಗೆ ಇಂದೇ ಬಂದು ಆಶ್ರಯಿಸ್ಕೋ. ಕರ್ತನು ನಿನ್ನನ್ನು ಆಶೀರ್ವದಿಸಲಿ. ಆಮೇನ್.